ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾಮನಿರ್ದೇಶನ ಮತ್ತು ಉತ್ತರಾಧಿಕಾರ ಈ ಕಾಯ್ದೆ ನಡುವೆ ಇರುವಂಥ ವ್ಯತ್ಯಾಸ, ಅಂದರೆ ಇಂಗ್ಲೀಷ್ನೊಳಗೆ ನಾಮಿನೇಷನ್ ಆರ್ ಸಕ್ಸೆಷನ್, ಇವುಗಳ ನಡುವೆ ಇರುವಂಥ ವ್ಯತ್ಯಾಸ ಯಾವ ಥರ ಇದೆ ಅನ್ನೋದನ್ನು ಇವತ್ತು ನೋಡೋಣ. ಅಂದರೆ ಏನು ಒಂದು ಶೇರ್ ಮಾಡಬೇಕಾದ್ರೆ, ಬ್ಯಾಂಕಿನಲ್ಲಿ FD ಇಡಬೇಕಾದ್ರೆ, ಮತ್ತು ಯಾವುದೋ ಒಂದು ದುಡ್ಡನ್ನು ಎಲ್ಲಿ ತಾವು ಇಟ್ಟಿದ್ರು ಸಹಿತ ಅಲ್ಲಿ ತಮ್ಮ ಪರವಾಗಿ ತಮ್ಮ ನಂತರ ಅದನ್ನು ಯಾರು ಪ್ರತಿನಿಧಿಸಬೇಕು ಮತ್ತು ಆ ಒಂದು ಹಣ ಯಾರಿಗೆ ತಮ್ಮ ನಂತರ ಹೋಗಬೇಕು ಅನ್ನೋದ್ರ ಕುರಿತಾಗಿ ಈ ನಾಮಿನೀ ಮತ್ತು ಕಾನೂನು ಉತ್ತರಾಧಿಕಾರಿಗಳಂದ್ರೆ ಲೀಗಲ್ ರಿಪ್ರೆಸೆಂಟೇಟಿವ್ ಅಂತೇಳಿ ಈ ಇಬ್ಬರ ನಡುವೆ ಒಂದು ಕಾನೂನಿನ ಸಂಘರ್ಷ ಅದೇ. ಅಂದರೆ ನಾಮಿನಿಗೆ ಹಣ ಹೋಗ್ತದ ಅಥವಾ ಕಾನೂನುಬದ್ಧವಾಗಿ ಅವನ ವಾರಸುದಾರ ಯಾರು ಇರ್ತಾರೆ ಅವ್ರಿಗೆ ಹಣ ಹೋಗ್ತದ ಅನ್ನೋದು ಪ್ರಶ್ನೆ ಬರ್ತದೆ. ಈ ವಿಷಯ ಕುರಿತಾಗಿ ಕಾನೂನು ಸ್ಪಷ್ಟವಾಗಿ ಏನು ಹೇಳ್ತದೆ ಅಂತಂದರೆ, ನಾಮಿನೀ ಅಂತ ಏನು ದಾಖಲಾತಿಗಳಲ್ಲಿ ನಮೂದಿಸಿರ್ತಾರೆ, ಅದು ಶೇರ್ ಇರ್ಬೋದು, ಒಂದು ಅಕೌಂಟ್ ಇರ್ಬೋದು, ಅಥವಾ FD ಇರ್ಬೋದು, ಯಾವುದೇ ಒಂದು ಇನ್ಶೂರೆನ್ಸ್ ಇರ್ಬೋದು, ಅದಕ್ಕೆ ಕುರಿತಾಗಿ ನಾಮಿನೀ ಅಂತೇಳಿ ಯಾರನ್ನಾದರೂ ನೇಮಿಸಿದ್ರೆ ಆ ನಾಮಿನಿಯನ್ನವರು ಕೇವಲ ಆ ಒಂದು ಸ್ವತ್ತಿನ ಕುರಿತಾಗಿ, ಹಣದ ಕುರಿತಾಗಿ ಕೇವಲ ಟ್ರಸ್ಟಿಯಾಗಿ ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅಂದರೆ ಟ್ರಸ್ಟಿ ಅಂತಂದರೆ ಒಂದು ವ್ಯವಸ್ಥೆಯನ್ನು, ಒಂದು ಸಂಸ್ಥೆಯನ್ನು ನೋಡ್ಕೊಂಡು ಹೋಗುವಂಥ ಒಬ್ಬ ಮ್ಯಾನೇಜರ್ ಆಗಿ, ಜವಾಬ್ದಾರಿಯುತ ವ್ಯಕ್ತಿಯಾಗಿ ಆ ಒಂದು ಆಸ್ತಿಯನ್ನು ಅಥವಾ ಸ್ವತ್ತನ್ನು ಅಥವಾ ಏನು ಹಣವನ್ನು ಕಾಯ್ಕೊಂಡು ಹೋಗಬೇಕಾಗ್ತದೆ. ಮತ್ತು ತದನಂತರ ಯಾರು ಅದರ ಕಾನೂನುಬದ್ಧ ಹಕ್ಕುದಾರರಿರ್ತಾರೆ ಅವರಿಗೆ ಅದನ್ನು ಒಪ್ಪಿಸಿಕೊಡ್ಬೇಕಾಗ್ತದೆ. ಇದು ಟ್ರಸ್ಟಿಯ ಮುಖ್ಯವಾದಂಥ ಕೆಲಸ. ಸೊ ಅದೇ ರೀತಿ ಇಲ್ಲಿ ನಾಮಿನೀ ಅಂದರೆ ಇನ್ನೊಂದು ಅರ್ಥದಲ್ಲಿ ಟ್ರಸ್ಟಿ ಅಂತೇಳಿ ನಾವು ತಿಳ್ಕೊಳ್ಬೇಕು. ಸೊ ಆ ಉತ್ತರಾಧಿಕಾರದ ಹಕ್ಕು ವಿಷಯದ ಕುರಿತಾಗಿ ಏನಾದರೂ ತಂಟೆ ತಗದೇ ಇದ್ರೆ ಕೋರ್ಟಿನಲ್ಲಿ ನಿರ್ಣಯ ಆಗಬೇಕಾಗ್ತದೆ. ಯಾರು ಆ ಉತ್ತರಾಧಿಕಾರಿಗಳು, ಯಾರಿಗೆ ಆ ಹಕ್ಕದ ಅಂತೇಳಿ ತೀರ್ಮಾನ ಆಗುವವರೆಗೂ ಆ ನಾಮಿನೀ ಏನದಾನೆ ಅವರು ಆ ಒಂದು ಸ್ವತ್ತಿನ ಕುರಿತಾಗಿ ಒಂದು ಜವಾಬ್ದಾರಿ ಇರ್ತದೆ, ಅದನ್ನ ಕಾರ್ಯನಿರ್ವಹಿಸಬಹುದು ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಇನ್ನು ಕಂಪನಿ ಕಾಯ್ದೆಗಳ ಹಲವಾರು ತಿದ್ದುಪಡಿಗಳ ಮಾಡಿ ಅದರೊಳಗೆ 2013ರ ತಿದ್ದುಪಡಿ ಪ್ರಕಾರ ಸೆಕ್ಷನ್ 72ರಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಪ್ರತಿ ಷೇರುದಾರರು ಅಥವಾ ಡಿಬೆಂಚರ್ ಹೊಂದಿರೋರು ನಾಮಿನಿ ಅಥವಾ ಜಂಟಿ ನಾಮಿನಿಯನ್ನು ನೇಮಿಸಬಹುದು ಮತ್ತು ನಾಮನಿರ್ದೇಶನವು ಬದಲಾಗದಿದ್ದರೆ ಅಥವಾ ರದ್ದುಗೊಳ್ಳದ ಹೊರತು ಅವರ ಮರಣದ ಸಂದರ್ಭದಲ್ಲಿ ಆ ನಾಮಿನಿ ಅಥವಾ ಜಂಟಿ ನಾಮಿನಿ ಆ ಉಪಕರಣದ ಮಾಲೀಕರಾಗ್ತಾರೆ ಅಂತೇಳಿ ಕಂಪನಿ ಕಾಯ್ದೆ ಹೇಳ್ತದೆ. ಈ ಕಂಪನಿ ಕಾಯ್ದೆ ಒಳಗೆ ಹೇಳುವಂಥ ವಿಷಯ ಏನು, ನಾಮಿನಿ ಇರ್ಬೋದು ಅಥವಾ ಜಂಟಿ ನಾಮಿನಿ ಇರ್ಬೋದು, ಆ ನಾಮಿನಿಯನ್ನು ನೇಮಿಸಿದ ನಂತರ ಆ ನಾಮಿನಿಯನ್ನು ಬದಲು ಮಾಡಲಿಲ್ಲ ಅಥವಾ ಜಂಟಿ ನಾಮಿನಿಯನ್ನು ರದ್ದು ಮಾಡಲಿಲ್ಲ ಅಂತಂತಂದ್ರೆ ಅಂಥ ಸಂದರ್ಭದಲ್ಲಿ ಆ ನಾಮಿನಿ ಅಥವಾ ಜಂಟಿ ನಾಮಿನಿ ಯಾರಿರ್ತಾರೆ ಅವರು ಆ ಒಂದು ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತೀವಿ ಇಂಗ್ಲೀಷ್ನೊಳಗೆ, ಆ ಉಪಕರಣದ ಮಾಲೀಕರಾಗ್ತಾರೆ ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಆದರೆ ಶಕ್ತಿ ಯಜ್ದಾನಿ ವರ್ಸಸ್ ಜಯಾನಂದ್ ಜಯಂತ್ ಸಲಗಾಂವ್ಕರ್ ಅನ್ನೋ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಮಾನ ಪ್ರಕಾರ ಷೇರು ಸೆಕ್ಯೂರಿಟಿಗಳಲ್ಲಿ ನಾಮಿನಿಯಾಗಿರುವುದು ಪೂರ್ವಯೋಜಿತವಾದಂಥ ಹಕ್ಕು ಪಡೆಯಲು ವ್ಯಕ್ತಿಗೆ ಅರ್ಹತೆ ನೀಡುವುದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ. ಸೊ ಕಡ್ಡಾಯವಾಗಿ ನಾಮಿನಿಗಳಿಗೆ ಆ ಮಾಲೀಕತ್ವ ಹಕ್ಕು ಇರುವುದಿಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಅದರ ಪ್ರಕಾರ ಈ ಕಂಪನಿ ಕಾಯ್ದೆ ಇದ್ರೂ ಸಹಿತ ಕಂಪನಿ ಕಾಯ್ದೆಗಳು ಏನು ಈ ಸಕ್ಸೆಷನ್ ಕಾಯ್ದೆ, ಹಿಂದೂ ಸಕ್ಸೆಷನ್ ಇರ್ಬೋದು, ಅದು ಇಂಡಿಯನ್ ಸಕ್ಸೆಷನ್ ಕಾಯ್ದೆ ಇರ್ಬೋದು, ಅಥವಾ ಇಸ್ಲಾಮಿಕ್ ಕಾಯ್ದೆ ಪ್ರಕಾರ ಏನು ವಾರಸುದಾರಿಕೆ ಹಕ್ಕಿರ್ಬೋದು, ಅದರ ಮೇಲೆ ಅತಿಕ್ರಮಿಸಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಕಂಪನಿ ಕಾಯ್ದೆಯಲ್ಲಿ ನಾಮಿನಿ ಮಾಲೀಕ ಆಗ್ತಾನೆ ಅಂತ ಹೇಳಿದ್ರು ಸಹಿತ ಕಾನೂನು ಪ್ರಕಾರ ಯಾರು ವಾರಸುದಾರ ಇರ್ತಾರೆ ವಾರಸಾ ಕಾಯ್ದೆ ಪ್ರಕಾರ ಅವರಿಗೆ ಮಾತ್ರ ಇನ್ಸ್ಟ್ರೂಮೆಂಟ್ನಲ್ಲಿರುವಂತಹ ಸ್ವತ್ತನ್ನು ಒಂದು ಲಾಭವನ್ನು ಪಡೆಯೋಕ್ಕೆ ಹಕ್ಕಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಸೊ ಇದು ಕಂಪನಿ ಕಾಯ್ದೆ ಅಷ್ಟೇ ಅಲ್ಲ, ಯಾವುದೇ ಬ್ಯಾಂಕಿಂಗ್ ಕಾಯ್ದೆ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಮತ್ತು ಯಾವುದೇ ಕಾಯ್ದೆ ಇರ್ಬೋದು, ಒಬ್ಬ ವ್ಯಕ್ತಿ ತನ್ನ ಹಣವನ್ನು ಬೇರೆ ಒಂದು ಸಂಸ್ಥೆಯಲ್ಲಿ ಇಟ್ಟಾಗ ಆ ಠೇವಣಿ ಕುರಿತಾಗಿ ಅಥವಾ ಶೇರ್ ಕುರಿತಾಗಿ ಯಾವುದೇ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಅವನು ಮಾಡಿದ್ರು ಸಹಿತ ಅದಕ್ಕೆ ಕುರಿತಾಗಿ ಅವನು ನಾಮಿನಿ ಅಂತ ಯಾರನ್ನಾದ್ರೂ ನೇಮಿಸಿದ್ರೆ ಆ ನಾಮಿನಿಗೆ ಅದನ್ನು ನೋಡಿಕೊಳ್ಳುವಂಥ ಜವಾಬ್ದಾರಿ ಇರ್ತದೆ ಹೊರತಾಗಿ ಆ ನಾಮಿನಿನೇ ತಾನೇ ಮಾಲೀಕ ಅಂತೇಳಿ ಬಳಸಕ್ಕೆ ಹಕ್ಕಿಲ್ಲ. ಮತ್ತು ಅದನ್ನು ಯಾವ ಸಂಸ್ಥೆಯಲ್ಲಿ ಇಟ್ಟಿರ್ತಾರೆ ಆ ಸಂಸ್ಥೆಯವರು ಆ ನಾಮಿನಿಗೆ ಆ ಹಣವನ್ನು ವರ್ಗಾಯಿಸುವಂಥ ಅಧಿಕಾರ ಇಲ್ಲ. ಅವ್ರು ಏನು ಮಾಡಬೇಕಾಗ್ತದೆ ಅಂದರೆ ಆ ನಾಮಿನಿಗೆ ಕಾನೂನಿನ ಪ್ರಕಾರ ಒಂದು ಕೋರ್ಟಿನ ಆದೇಶ ತೆಗೆದುಕೊಂಡು ಬರಲಿಕ್ಕೆ ತಿಳಿಸ್ಬೇಕಾಗ್ತದೆ. ಇಲ್ಲವಂದರೆ ಯಾರು ಆ ಹಣವನ್ನು ಇಟ್ಟಿರ್ತಾರೆ ಆ ವ್ಯಕ್ತಿ ಮರಣಿಸಿದ ನಂತರ ಮರಣ ಪ್ರಮಾಣ ಪತ್ರ ಮತ್ತು ವಾರಸಾ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಬರಲಿಕ್ಕೆ ತಿಳಿಸ್ಬೇಕಾಗ್ತದೆ. ಮತ್ತು ಆ ವಾರಸಾ ಪ್ರಮಾಣ ಪತ್ರದಲ್ಲಿರುವ ವ್ಯಕ್ತಿಗಳು ಯಾರಿಗೆ ಆ ಹಣವನ್ನು ಕೊಡ್ಬೇಕಂತ ಹೇಳ್ತಾರೆ ಅವರಿಗೆ ಕೊಡಬೇಕಾಗ್ತದೆ. ಇಲ್ಲಾಂದ್ರೆ ಎಲ್ಲ ವಾರಸುದಾರರಿಗೆ ಏನು ಕ್ಲಾಸ್ 1 ಇಯರ್ಸ್ ಇರ್ತಾರೆ, ಆ ಕ್ಲಾಸ್ 1 ಇಯರ್ಸ್ಗೆ ಆ ಒಂದು ಹಣ ಅಥವಾ ಏನು ಠೇವಣಿ ಹಣ ಹೋಗ್ತದೆ. ಅಕಸ್ಮಾತ್ ಈ ಕ್ಲಾಸ್ 1 ವಾರಸುದಾರ ಇಲ್ಲಂದ್ರೆ ಎರಡನೇ ವರ್ಗದ ಕ್ಲಾಸ್ 2 ಇಯರ್ಸ್ ಬರ್ತಾರೆ. ಸೊ ಆ ವಾರಸಾ ಕಾಯ್ದೆ ಕುರಿತಾಗಿ ನಾನು ಈಗಾಗಲೇ ಸಾಕಷ್ಟು ವಿಡಿಯೋ ಮಾಡಿದ್ದೇನೆ, ಅವನ್ನು ತಾವು ನೋಡ್ಬೋದು. ಹೀಗೆ ವಾರಸುದಾರ ಯಾರು ಇರ್ತಾರೆ, ನೇರ ವಾರಸುದಾರರು, ಸರಳ ವಾರಸುದಾರರು, ಅವರಿಗೆ ಆ ಒಂದು ಠೇವಣಿ ಹಣ ಅಥವಾ ಷೇರು ಹಣ ಅಥವಾ ಬ್ಯಾಂಕಿನಲ್ಲಿ SB ಅಕೌಂಟ್ನಲ್ಲಿ ಇದ್ದಂಥ ಹಣ ಇರ್ಬೋದು, ಯಾವುದೇ ಹಣ ಇರಲಿ ಅದು ನಾಮಿನಿಗೆ ಹೋಗೋದಿಲ್ಲ. ನಾಮಿನಿನೇ ಅಲ್ಲಿ ನಿಜವಾದ ವಾರಸುದಾರ ಇದ್ದರೆ ಅವನಿಗೆ ಹೋಗ್ಬೋದು, ಆ ಅರ್ಥದಲ್ಲಿ ಅದು ಬರ್ಬೋದು. ಆದರೆ ನಾಮಿನಿ ಮಾಲೀಕಲ್ಲ. ಮತ್ತು ಅಕಸ್ಮಾತ್ ಈ ವಾರಸುದಾರಲ್ಲಿ ಏನಾದರೂ ತಂಟೆ ತಗದ ಇದ್ದರೆ ಸಹಜವಾಗಿ ಆ ಸಂಸ್ಥೆಗಳು, ಬ್ಯಾಂಕ್ ಇರ್ಬೋದು, ಕಂಪನಿ ಇರ್ಬೋದು, ಅಥವಾ ಯಾವುದೇ ಒಂದು ಸಂಸ್ಥೆ ಇರ್ಬೋದು, ಅವೆಲ್ಲ ಆ ವ್ಯಕ್ತಿಗೆ ಕಡ್ಡಾಯವಾಗಿ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದ ಆದೇಶವನ್ನು ಪಡೆದುಕೊಂಡು ಬರಲಿ ತಿಳಿಸ್ಬೇಕಾಗ್ತದೆ. ನ್ಯಾಯಾಲಯದಲ್ಲಿ ಯಾರಿಗೆ ಕೋರ್ಟ್ ಆದೇಶ ಮಾಡ್ತಾಯಿದೆ, ಯಾರಿಗೆ ಹೋಗ್ಬೇಕಂತ ಹೇಳ್ತಿದೆ, ಅವರಿಗೆ ಆ ಸಂಸ್ಥೆಯವರು ಆ ಹಣವನ್ನು ವರ್ಗಾವಣೆ ಮಾಡಬೇಕಾಗ್ತದೆ. ವಿಲ್ ಇಲ್ಲದೆ ಏನು ಉತ್ತರಾಧಿಕಾರದ ವಿಷಯಗಳು ಇವು ಭಾರತದ ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿ ಬರ್ತವೆ, ಅಂದರೆ ಕನ್ಕರೆಂಟ್ ಲಿಸ್ಟ್ ಅಂತ ಹೇಳ್ತೀವಿ.
ಸೊ ಹೀಗಾಗಿ ಇಲ್ಲಿ ರಾಜ್ಯ ಶಾಸಕಾಂಗ ಮತ್ತು ಸಂಸತ್ತು, ಅಂದರೆ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಇಬ್ಬರು ಸಹಿತ ಈ ಕಾಯ್ದೆಯ ಕುರಿತಾಗಿ, ಅಂದರೆ ನಾಮಿನೇಷನ್ ಕಾಯ್ದೆ ಕುರಿತಾಗಿ, ವಿಲ್ಗಳು ಮತ್ತು ಈ ವಿಲ್ ರಹಿತ ವಾರಸುದಾರಿಕೆ ಕುರಿತಾಗಿ ಕಾನೂನು ಮಾಡ್ಬೋದು. ಆದರೆ ಈ ಕೇಂದ್ರ ಸರ್ಕಾರವು ಒಂದು ಕಂಪನಿ ಕಾಯ್ದೆ ಅಂತ ಮಾಡಿದಾಗ ಸಹಜವಾಗಿ ಕೇಂದ್ರ ಸರ್ಕಾರದ ಕಾಯ್ದೆ ಪರಿಣಾಮಕಾರಿಯಾಗಿರ್ತದೆ. ಆದರೆ ಒಟ್ಟಾರೆಯಾಗಿ ಈ ಮರಣಶಾಸನ ರಹಿತ ಮತ್ತು ಉತ್ತರಾಧಿಕಾರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ನಿಯಂತ್ರಿಸಲು ರಾಜ್ಯ ಶಾಸಕಾಂಗ ಸಾಧ್ಯವಿಲ್ಲ ಅಂತ ಹೇಳಿ ಕಾನೂನು ಹೇಳ್ತದೆ. ಇನ್ನು ಕೊನೆಯದಾಗಿ ಬ್ಯಾಂಕಿಂಗ್ ಕಾನೂನುಗಳ ತಿದ್ದುಪಡಿ 2024ರ ಪ್ರಕಾರ ಬ್ಯಾಂಕಿಂಗ್ ಖಾತೆಯಲ್ಲಿ 4 ಜನ ನಾಮಿನಿಗಳನ್ನು ಹೊಂದಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ. ಅಂದರೆ ಕೇವಲ ಇಲ್ಲಿವರೆಗೆ ಒಬ್ಬರನ್ನ ಅಥವಾ ಇಬ್ಬರನ್ನ ಮಾಡುವಂಥ ವ್ಯವಸ್ಥೆ ಇತ್ತು. ಆದರೆ ಬ್ಯಾಂಕಿಂಗ್ ಕಾಯ್ದೆಯೊಳಗೆ ಈಗ 4 ಜನರನ್ನ ನಾಮಿನಿಯಾಗಿ ಮಾಡಬಹುದು. ಆ ನಾಮಿನೀ 4 ಜನರನ್ನ ಮಾಡಿದ್ರೆ ಯಾವ ಥರ ಅದರ ಪರಿಣಾಮ ಆಗ್ತದೆ ಅನ್ನೋದನ್ನ ಈ ಕಾಯ್ದೆಯೊಳಗೆ ಆ ಥರ ಹೇಳಿದ್ದಾರೆ. ಅಂದರೆ ಮೊದಲನೇದಾಗಿ 4 ಜನರನ್ನ ನಾಮಿನಿ ಅಂತ ಮಾಡಿದಾಗ ಆದ್ಯತೆ ಕ್ರಮದಲ್ಲಿ, ಅಂದರೆ ಮೊದಲಿಗೆ ಯಾರ ಹೆಸರು ಇರ್ತೈತೆ ಅವರು ಮೊದಲೇ ನಾಮಿನಿ ಅಂತೇಳಿ ಅವರಿಗೆ ಪ್ರಾಶಸ್ತ್ಯ, ಮೊದಲ ಪ್ರಾಶಸ್ತ್ಯ ಇರ್ತದೆ. ಅವರು ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಅವರು ಇಲ್ಲದ ನಂತರ ಅಕಸ್ಮಾತ್ ಅವರು ತೀರ್ಕೊಂಡಿದ್ರೆ, ಮಾನಸಿಕ ಅಸ್ವಸ್ಥರಾಗಿದ್ದರೆ ಅಥವಾ ದಿವಾಳಿ ಆಗಿದ್ರೆ ಆ ನಾಮಿನಿಗೆ ಹಕ್ಕು ಹೋಗ್ತದೆ. ಆಮೇಲೆ ಎರಡನೇ ನಂಬರ್ ಯಾರ್ತಾರೆ ಆ ನಾಮಿನಿಗೆ ಆ ಇನ್ಸ್ಟ್ರೂಮೆಂಟನ್ನು ಅಥವಾ ಒಂದು ಠೇವಣಿ ಹಣವನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ಇರ್ತದೆ. ಮತ್ತು ಇದೇ ರೀತಿ ಎರಡನೇ ನಾಮಿನಿನೂ ಇಲ್ಲ, ಒಂದನೇ ನಾಮಿನಿನೂ ಇಲ್ಲ ಅಂದಾಗ ಮೂರನೇ ನಾಮಿನಿಗೆ ಆ ಹಕ್ಕು ಬರ್ತದೆ. ಕೊನೆಯದಾಗಿ ನಾಲ್ಕನೇ ನಾಮಿನಿಗೆ ಬರ್ತದೆ. ಮತ್ತು ಏಕಕಾಲಕ್ಕೆ ಇಬ್ಬರನ್ನು ಸಮವಾಗಿ ಹಕ್ಕು ಹೊಂದಿರುವಂತೆ ಜಂಟಿ ನಾಮಿನಿಗಳನ್ನು ಮಾಡಿದರೆ ಅಲ್ಲಿ ಸಹಜವಾಗಿ ಆ ಇಬ್ಬರು ಜಂಟಿ ನಾಮಿನಿಗಳಿಗೆ ಒಂದು ಅಧಿಕಾರ ಇರ್ತದೆ. ಇನ್ನು ಒಂದನೇ ನಾಮಿನಿ, ಎರಡನೇ ನಾಮಿನಿ, ಮೂರನೇ ನಾಮಿನಿ, ನಾಲ್ಕನೇ ನಾಮಿನಿ ಅಂತ ಹೇಳಿ ಈ ಥರ ನಮೂದಿಸದೆ ಹಾಗೆ ಹೆಸರುಗಳನ್ನು ಬರ್ತಿದ್ರೆ ಅವರು ಹೆಸರನ್ನ ಯಾವ ಕ್ರಮದಲ್ಲಿ ಬರೆದಿದ್ದಾರೆ ಅಂದರೆ ಮೊದಲಿಗೆ ಯಾರ ಹೆಸರು ಬರ್ತೈತೆ ಅವರಿಗೆ ಮೊದಲೇ ನಾಮಿನಿ ಅಂತ ತಿಳ್ಕೊಬೇಕಾಗ್ತದೆ. ಅವರಿಗೆ ಒಂದು ಹಕ್ಕಿರ್ತದೆ ಆ ಒಂದು ಆಸ್ತಿಯನ್ನು ನೋಡ್ಕೊಳ್ಳೋಕ್ಕೆ, ಆ ಹಣವನ್ನು ನೋಡ್ಕೊಳ್ಳೋಕ್ಕೆ. ಅವರ ನಂತರ ಎರಡನೇದಾಗಿ ಬಂದಂಥ ಹೆಸರು, ಈ ರೀತಿ ನಾಮಿನಿಗಳ ಅಧಿಕಾರ ಇರ್ತದೆ. ಸೊ ಅವರಿಗೆ ಒಟ್ಟಾರೆಯಾಗಿ ಈ ನಾಮಿನಿಗಳಿಗೆ ಕೇವಲ ಆ ಒಂದು ಉಪಕರಣದಲ್ಲಿರುವಂಥ ಹಣವನ್ನು, ಲಾಭವನ್ನು ನೋಡ್ಕೊಳ್ಳೋಕ್ಕೆ, ಜವಾಬ್ದಾರಿ ಮಾಡಲಿಕ್ಕೆ ಅಷ್ಟೇ ಅಧಿಕಾರ ಇರ್ತದೆ ಹೊರತಾಗಿ ಅವರು ಅದನ್ನು ಮಾಲೀಕರಂತೆ ಅದನ್ನು ಅನುಭವಿಸೋಕ್ಕೆ ಹಕ್ಕಿಲ್ಲ. ಅದನ್ನು ನಿಜವಾಗಿ ಹಕ್ಕುದಾರ ಇರ್ತಾರೆ ಅವರಿಗೆ ಮಾತ್ರ ಅದು ಹೋಗ್ಬೇಕಾಗ್ತದೆ. ಅದನ್ನು ಒಂದು ವಾರಸ ಸರ್ಟಿಫಿಕೇಟ್ ಮೂಲಕ ವಾರಸದಾರರು ಇರ್ತಾರೆ ಅವರಿಗೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ತಂಟೆ ತೆಗಾದ ಇದ್ರೆ ಆ ನ್ಯಾಯಾಲಯದ ಆದೇಶದ ಮೂಲಕ ಯಾರಿಗೆ ಹಕ್ಕು ಇರ್ತೈತೆ ಅವರಿಗೆ ಮಾತ್ರ ಹೋಗೋಕ್ಕೆ ಅವಕಾಶ ಇರ್ತದೆ ಅನ್ನೋದನ್ನ ಇಲ್ಲಿ ನಾಮಿನಿ ಅನ್ನೋದು ಕೇವಲ ಒಬ್ಬ ಟ್ರಸ್ಟಿಯಾಗಿ ನೋಡ್ಕೊಳ್ಳುವಂಥ ಹೊಣೆಗಾರಿಕೆ ಹೊಂದಿದ್ದಾನೆ ಹೊರತು ಅವನು ಮಾಲೀಕನಲ್ಲ ಅಂತೇಳಿ ಮತ್ತೊಮ್ಮೆ ಸ್ಪಷ್ಟಪಡಿಸಿ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.